ಇನ್ನು ನೋಡಿ, ಕ್ರಾಂತಿಗೂ ಮೊದಲೇ ಮೊಳಗುತ್ತಾ ಕಹಳೆ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಸೈಲೆಂಟ್ ಮಂತ್ರದಿಂದಲೂ ಗೆಲ್ತಾರಾ ಡಿಕೆ? ಕೈಯಲ್ಲಿ ನಿಲ್ತಾನೆ ಇಲ್ವಂತೆ ಯತೀಂದ್ರ ಮಾತಿನ ಕಂಪನ. ಹೈಕಮಾಂಡ್ ಮಧ್ಯ ಪ್ರವೇಶಕ್ಕೆ ಸೂಕ್ತ ಸಮಯ ಅನ್ನುವಂತಹ ಚರ್ಚೆಗಳು ಕೂಡ ಮೂಡ್ತಾ ಇದೆ. ಡಾಕ್ಟರ್ ಡೋಸೇಜ್ಗೆ ಡಿಕೆ ಟೀಮ್ ತಲ್ಲಣ ಆಗ್ತಾ ಇದೆ. ಎಲ್ಲರೂ ಕೂಡ ಫುಲ್ ಸೈಲೆಂಟ್ ಆಗೋಗ್ಬಿಟ್ಟಿದ್ದಾರೆ. ಕ್ರಾಂತಿಗೂ ಮೊದಲೇ ಮೊಳಗುತ್ತಾ ಕಹಳೆ, ಸೈಲೆಂಟ್ ಮಂತ್ರದಿಂದಲೂ ಗೆಲ್ತಾರಾ ಡಿಕೆ? ಕೈಯಲ್ಲಿ ನಿಲ್ತಾ ಇಲ್ಲ ಯತೀಂದ್ರ ಅವರ ಮಾತಿನ ಕಂಪನ. ಹೈಕಮಾಂಡ್ ಮಧ್ಯ ಪ್ರವೇಶಕ್ಕೆ ಸೂಕ್ತ ಸಮಯ ಅನ್ನುವಂಥ ಚರ್ಚೆ ಕೂಡ ಎದುರಾಗಿದೆ. ಡಾಕ್ಟರ್ ಡೋಸೇಜ್ಗೆ ಡಿಕೆ ಟೀಮ್ ಒಂದು ರೀತಿಯಾದಂತಹ ಆ ಹೆಂಗೆ ಅಂದ್ರೆ ಸಿಡಿಮಿಡಿಗೊಂಡು ಬಿಟ್ಟಿದ್ದಾರೆ.
ಎಸ್. ಹ್ಮ್ ಹೌದೌದು.
ಯಾಕಂದ್ರೆ
ಯಾವಾಗ ಯತೀಂದ್ರ ಅವರು ಆ ರೀತಿಯಾದಂತಹ ಪರೋಕ್ಷವಾಗಿ ಆ ಒಂದು ಮಾತನ್ನ ಹೇಳಿದ್ರಲ್ಲ, ಯಾವಾಗ ಸತೀಶ್ ಜಾರಕಿಹೊಳಿ ಅವರು ನೆಕ್ಸ್ಟ್ ಸಿ ಎಂ ಆಗ್ತಾರೆ ಅಂತ ಹೇಳಿ, ನಿಜಕ್ಕೂ ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದು ರೀತಿಯಾದಂತಹ ಬೇಸರವನ್ನ ತಂದು ಒದಗಿದೆ.
ಹ್ಮ್ ತಂದೊಡ್ಡಿದೆ.
ಎಸ್, ಆಬ್ವಿಯಸ್ಲಿ ಈಗ ಡಿ ಕೆ ಶಿವಕುಮಾರ್ ಅವರು ಸುಮ್ಮನೆ ಇದಕ್ಕೆ ರಿಯಾಕ್ಟ್ ಮಾಡ್ಕೊಳ್ತಾ ಹೋಗ್ಬಿಟ್ರೆ ಮತ್ತೆ ಈ ಒಂದು ಬೇರೆ ಬೇರೆ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ ಅನ್ನುವಂತಹ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಅವರು ಈಗ ಸೈಲೆಂಟ್ ಆಗಿ ಆ ಒಳಗೊಳಗೆ ಕೆಲಸ ಮಾಡ್ಕೊಳ್ತಿದ್ದಾರೆ.
ಹೌದು. ಹ್ಮ್ ಹ್ಮ್ ಈಗ ಒಂದ್ ಕಡೆ ಟ್ರಬಲ್ ಶೂಟರ್ ಅನ್ನುವಂತಹ ಹೆಗ್ಗಳಿಕೆಗೆ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಪಾತ್ರರಾಗ್ಬಿಟ್ಟಿದ್ದಾರೆ.
ಹೌದು ಹೌದು ಹೌದು.
ಈ ಹಿಂದಿನ ಚುನಾವಣೆಯಲ್ಲೂ ಕೂಡ ನೂರ ಮೂವತ್ತಾರು ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲ್ಸ್ಕೊಂಡು ಬಂದಿರುವಂತಹ ಚಾಣಕ್ಯ ಅಂತಾನೆ ಹೇಳ್ಬೋದು.
ಹ್ಮ್
ಅವ್ರಿಗೆ ಗೊತ್ತಿದೆ ಯಾವ ಟೈಮಲ್ಲಿ ಹೆಂಗೆ ಮಾತಾಡ್ಬೇಕು ಅಂತ.
ಹ್ಮ್ ಈಗ ಮಾತನಾಡಿ ಹೈಕಮಾಂಡ್ ನಾಯಕರ ಕೆಂಗಣ್ಣಿಗೆ ಗುರಿ ಆಗ್ಬಾರ್ದು ಅನ್ನುವಂಥ ಕಾರಣಕ್ಕಾಗಿ ಕೂಡ ಡಿ ಕೆ ಶಿವಕುಮಾರ್ ಎಲ್ಲೋ ಮೌನವನ್ನ ಮುರಿತಿದ್ದಾರೆ ಅನಿಸ್ತಾ ಇಲ್ವಾ?
ಇವತ್ತು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಇಲ್ಲೇ ಇನ್ನೊಂದೇನಂತಂದ್ರೆ ಮೌನಂ ಸಮ್ಮತಿ ಲಕ್ಷಣಂ. ಸೊ ಈಗ ಮೈಕ್ ಸಿಕ್ತು ಅಂದ ತಕ್ಷಣ ಎರ್ರಾ ಬಿರಿ ಮಾತಾಡ್ಬಿಟ್ಟು ಕೆಲಸ ಕೆಡ್ಸ್ಕೊಳ್ಳೋದ್ ಬೇಡ.
ಹೌದು ಹೌದು. ಹ್ಮ್
ಹೈಕಮಾಂಡ್ನ ನಾಯಕರಿಗೆ ನನ್ನ ಮೇಲೆ ಪ್ರೀತಿ ಇದೆ.
ಹೌದು
ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ವಾದ್ರಾ ಅವರಿಗೆ ನಾನಂದ್ರೆ ವಿಶೇಷವಾದಂತಹ ಕಾಳಜಿ ಇದೆ.
ಹೌದು. ಹೈಕಮಾಂಡ್ ನಾಯಕರು ಏನು ತೀರ್ಮಾನ ಮಾಡ್ತಾರೆ ಅದೇ ಫೈನಲ್. ಸುಮ್ಮನೆ ಇವ್ರು ಏನೋ ಮಾತನಾಡ್ತಾರೆ ಅನ್ನೋ ಕಾರಣಕ್ಕೆ ನಾವೆಲ್ಲ ರಿಯಾಕ್ಟ್ ಮಾಡ್ಕೊಳ್ತಾ ಹೋಗ್ಬಿಟ್ರೆ ಆಬ್ವಿಯಸ್ಲಿ ಅವ್ರು ಮಾತನಾಡ್ತಾರೆ, ಹೈಕಮಾಂಡ್ ನಾಯಕರು ಪ್ರಶ್ನೆ ಮಾಡ್ತಾರೆ ಆಮೇಲೆ ಡಿ ಕೆ ಶಿವಕುಮಾರ್ ಅವ್ರಿಗೆ, ಅವ್ರು ಮಾತನಾಡ್ತಾರ ನೀವ್ಯಾಕ್ರಿ ರಿಯಾಕ್ಟ್ ಮಾಡ್ತೀರಾ, ನಾವು ಹೇಳ್ಬೇಕಲ್ವಾ ಅಂತ ಹೇಳಿ.
ಹ್ಮ್ ಹೌದು ಹೌದು ಹಂಡ್ರೆಡ್ ಪರ್ಸೆಂಟ್ ಹಂಗೆ ಆಗಿದೆ. ನೋಡಿ, ಡಿ ಕೆ ಟೀಮ್ನ ಮೌನ ಸಂಗ್ರಾಮ ಹೇಗಿದೆ.
ಎಸ್.
ಸಿದ್ದು ಉತ್ತರಾಧಿಕಾರಿ ಸತೀಶ್ ಅನ್ನುವಂಥ ಯತೀಂದ್ರ ಹೇಳಿಕೆಯ ಕಂಪನ ಏನಿದೆಯಲ್ಲ, ಸೊ ಇದು ಒಂದು ಕಡೆ ಬೇಕಾಗಿರ್ಲಿಲ್ಲ, ಅನಾವಶ್ಯಕ ಆಕ್ಚುಲಿ, ಇರ್ಲಾರ್ದೆ ಇರುವೆ ಬಿಟ್ರು ಆಕ್ಚುಲಿ.
ಹಾ ಹೌದು ಹೌದು ಹೌದು. ಅಂದ್ರೆ ಸಿದ್ದರಾಮಯ್ಯ ಅವ್ರು ಹೇಳಕ್ಕಾಗಲ್ಲ ಅನ್ನುವಂತಹ ಕಾರಣಕ್ಕಾಗಿ ಅವರ ಪುತ್ರನನ್ನ ಮುಂದೆ ಬಿಟ್ಬಿಟ್ಟು ಈ ರೀತಿಯಾದ ಕೌಂಟರ್ ಕೊಡ್ಬೇಕಲ್ಲ ಒಟ್ನಲ್ಲಿ ಸಿದ್ದರಾ ಅಂದ್ರೆ ಡಿ ಕೆ ಶಿವಕುಮಾರ್ ಬಣದವ್ರು.
ಸೊ ಈಗ ಹೇಳಿಸಿದ್ರ
ಯಾಕಂತಂದ್ರೆ ಈ ಹಿಂದೆ ಯಾವ ರೀತಿ ಮಾತನಾಡಿದ್ರು ಮೇಲಿಂದ ಮೇಲೆ, ಆ ಆ ಕಾರಣಕ್ಕಾಗಿ ಸಿದ್ದರಾಮಯ್ಯ ಅವರು ಅವ್ರ ಮಗನಿಂದ ಹೇಳಿಸ್ತಿರಬಹುದು ಕೌಂಟರ್ ಕೊಡ್ಬೇಕು ಅಂತ ಹೇಳಿ.
ಹ್ಮ್ ಹ್ಮ್ ಇನ್ನ ನೋಡಿ, ಡಾಕ್ಟರ್ ಡೋಸೇಜ್ ವಿಚಾರದಲ್ಲಿ D K she team complete ಆಗಿ ಎಚ್ಚರಿಕೆಯ ನಡೆಯನ್ನ ಇಡ್ತಾ ಇದೆ. ಎಲ್ಲೂ ಕೂಡ ಎಡವಬಾರದು, ನಮ್ಮ ನಾಯಕನಿಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರದು.
ಹ್ಮ್
ಈಗಾಗಲೇ ಒಂಥರ ಬಳಲಿ ಬೆಂಡಾಗ್ಬಿಟ್ಟಿದ್ದಾರೆ, ಸಾಕಷ್ಟು ನೋವನ್ನ ಅನುಭವಿಸಿದ್ದಾರೆ ಆ ವ್ಯಕ್ತಿ.
ಹೌದು ಹೌದು. ಹ್ಮ್ ಹೌದು,
ಪಾಪ ಹೇಗೆ ಅಂತಂದ್ರೆ ಒಂದೇ ಒಂದು ಸ್ಥಾನ, ಅದು ಕೊನೆಗಾಲದಲ್ಲಾದ್ರೂ ನನಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಟುಕೊಟ್ಬಿಡಿ ಅಂತ.
ಸಿಗ್ಲಿ ಅಂತ ಹೇಳಿ. ಯಾಕಂದ್ರೆ ಈಗ ಸತೀಶ್ ಜಾರಕಿಹೊಳಿ ಅವ್ರು ಹೇಳ್ಬಿಟ್ಟಿದ್ದಾರೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ಕ್ಲೈಮ್ ಮಾಡ್ಕೊಳ್ತೀನಿ ಅಂತ ಹೇಳಿ.
ನಾನೇ ಮುಖ್ಯಮಂತ್ರಿ ಇನ್ನ
ಸೊ ಅದಕ್ಕೆ ಮುಂಚೆ ಏನಾದ್ರೂ ನನಗೆ ಸಿಗ್ಲಿ ಅನ್ನುವಂತಹ ಆಸೆ ಕೂಡ ಅವರಲ್ಲಿ ಇದ್ದೇ ಇರುತ್ತೆ.
ಹಾಗಾಗಿ ಮಠ ಮಾನ್ಯಗಳಿಗೆ, ದೇವಸ್ಥಾನಗಳಿಗೆ ತೆರಳ್ತಾ ಇದ್ದಾರೆ. ಮೊನ್ನೆಯಷ್ಟೇ ರಾಯರ ಮಠಕ್ಕೂ ಕೂಡ ಹೋಗಿದ್ರು, ರಾಯರಿದ್ದಾರೆ ಅನ್ನುವಂತಹ ಒಂದು ಟ್ವೀಟ್ ಕೂಡ ಮಾಡಿದ್ರು.
ಹ್ಮ್ ಹೌದು,
ಸೊ ಹಾಗಾಗಿ ಡಿ ಕೆ ಶಿವಕುಮಾರನ್ನ ನೋಡಿದ್ರೆ ಒಂದ್ ಕಡೆ ಎಲ್ರಿಗೂ ಕೂಡ ಬೇಸರ ಆಗುತ್ತೆ.
ಬೇಜಾರಾಗತ್ತೆ.
ಪಾಪ ಪಕ್ಷಕ್ಕಾಗಿ ಇಷ್ಟು ಹೋರಾಟವನ್ನ ಮಾಡಿರುವಂತಹ ನಾಯಕ, ಅವ್ರಿಗೂ ಕೂಡ ಒಂದು ಸ್ಥಾನಮಾನವನ್ನ ಆ ಕೊಡಬೇಕು ಕಾಂಗ್ರೆಸ್ ಹೈಕಮಾಂಡ್. ಎಲ್ಲವನ್ನ ಗಮನಿಸಿ ಅವ್ರಿಗೂ ಕೂಡ ಒಂದು ಅವರ ಇಚ್ಛೆಯಂತೆ ಅವ್ರಿಗೂ ಕೂಡ ಮುಖ್ಯಮಂತ್ರಿ ಪಟ್ಟವನ್ನ ಕೊಡಬೇಕು ಅಂತ ಎಲ್ಲರೂ ಕೂಡ ಈಗಲ್ಲಿ ವೆಯ್ಟ್ ಮಾಡ್ತಿದ್ದಾರೆ.
ಹೌದು, ಎಸ್, ಹಾಗೆ ಹ್ಮ್ ಹ್ಮ್ ಹೌದು,
ನಮಗೂ ಕೂಡ ಒಂದು ಕಡೆ ಇದೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಅಲ್ವಾ? ಯಾಕಂತಂದ್ರೆ ಅವರೇನು ಸುಮ್ನೆ ಕೂತ್ಕೊಂಡು ತಿಂದು ಉಂಡು ಎದ್ದು ಹೋಗಿಲ್ಲ, ಪಕ್ಷಕ್ಕಾಗಿ ಅವರದ್ದೇ ಆದಂತಹ ವರ್ಚಸ್ಸನ್ನ ಬೀರಿದ್ದಾರೆ.
ಹ್ಮ್ ಹ್ಮ್
ಹಗಲು ರಾತ್ರಿ ಅನ್ನದೇ ಆ ಶ್ರಮ ವಹಿಸಿದ್ದಾರೆ.
ದುಡ್ದಿದ್ದಾರೆ. ಹ್ಮ್
ಅಷ್ಟೇ ಅಲ್ಲದೆ ಅವರಿಗೆ ನಾಯಕತ್ವದ ಒಂದು ಇದಿದೆ, ಚಾರ್ಮ್ ಇದೆ. ಆಕ್ಚುಲಿ ಎಲ್ಲರನ್ನು ಸೆಳೆಯುವಂತಹ ಒಂದು ಚಾರ್ಮ್ ಇರೋದ್ರಿಂದ ಈಗ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗ್ಲಿ ಅಂತ ಎಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದಾರೆ.
ಎಸ್ ಎಸ್ ಈಗಾಗಲೇ ಯತೀಂದ್ರ ಅವರು ಏನ್ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಈ ರೀತಿಯಾಗಿ ಪರೋಕ್ಷವಾಗಿ ಹೇಳಿಕೆ ಕೊಟ್ಬಿಟ್ರಲ್ಲ, ಈ ಒಂದ್ ಕಡೆ ಡಿ ಕೆ ಬಣದವ್ರಿಗೂ ಕೂಡ ಆ ಕೋಪ ಬಂದ್ಬಿಟ್ಟಿದೆ ಆಲ್ರೆಡಿ.
ಬೇಜಾರಾಗುತ್ತೆ ಪಾಪ.
ಈಗ ರೀಸೆಂಟ್ಲಿ ಕೂಡ ಏನು ಇಕ್ಬಾಲ್ ಹುಸೇನ್ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟ ರಿಯಾಕ್ಟ್ ಮಾಡಿದ್ರು.
ಹ್ಮ್
ಅಲ್ಲ, ನಾವು ಮಾತನಾಡಿದಾಗ ನೀವು ಶಿಸ್ತು ಸಮಿತಿಯಿಂದ ನೋಟಿಸ್ ಕೊಡ್ಸಿದ್ರಲ್ಲ, ಈಗ ಇವ್ರು ಮಾತನಾಡಿದ್ರೆ ಇವ್ರಿಗೆ ನೋಟಿಸ್ ಕೊಡ್ಸಲ್ವಾ, ಇವ್ರು ಕೊಡಿಸ್ಬೇಕು ಅಂತ ಹೇಳಿ ಅವ್ರ ವಾದ ಆಗಿದೆ.
ಹ್ಮ್ ಹೌದು. ಹ್ಮ್
ಈಗ ಒಂದ್ ಕಡೆ ಡಿ ಕೆ ಶಿವಕುಮಾರ್ ಅವರು ಮೌನವನ್ನ ಮುರಿತಿದ್ದಾರೆ. ಯಾಕಂತಂದ್ರೆ ಏನೇನೋ ಮಾತನಾಡ್ತಾ ಹೋಗ್ಬಿಟ್ರೆ ಅವ್ರೊಂದ್ ಕೌಂಟರ್ ಕೊಡೋದು ಇವ್ರೊಂದ್ ಕೌಂಟರ್ ಕೊಡೋದು ಇದೇ ಆಗ್ಬಿಡುತ್ತೆ.
ಹ್ಮ್ ಹೌದು
ಹಾಗಾಗಿ ನಾವು ಬಾಯಿ ಮುಚ್ಕೊಂಡಿರ್ಬೇಕು. ಯಾಕಂದ್ರೆ ಹೈಕಮಾಂಡ್ ನಾಯಕರು ಏನ್ ಹೇಳ್ತಾರೆ ಅದೇ ಫೈನಲ್ ಆಗುತ್ತೆ.
ಹೌದು.
ಸುಮ್ನೆ ಇವ್ರು ಏನೋ ಹೇಳಿಕೆಗಳನ್ನ ಕೊಡ್ತಾರ ಅಂತ ಹೇಳಿ ನಾವು ಅದಕ್ಕೆ ರಿಯಾಕ್ಟ್ ಮಾಡಿದ್ರೆ ನಿಜಕ್ಕೂ ನಮ್ಮಂತ ದಡ್ರು ಯಾರೇ ಇಲ್ಲ.
ಅಲ್ಲೇ ಡಿ ಕೆ ಶಿವಕುಮಾರ್ ಅವರೇ ಒಂದ್ ಕಡೆ ಹೇಳ್ಬಿಟ್ಟಿದ್ದಾರೆ, ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ ಹೇಳಿಕೆಗೆ ಯಾರು ಕೂಡ ಮಾತಾಡಬೇಡಿ, ಸುಮ್ನೆ ಮೈ ಮೇಲೆ ಬರೆ ಎಳ್ಕೊಳ್ಳೋದ್ ಬೇಡ, ಯಾರು ಉತ್ತರವನ್ನ ಕೊಡ್ಬೇಕೋ ಅವ್ರು ಕೊಡ್ತಾರೆ.
ಹ್ಮ್ ಹ್ಮ್ ಹೌದು. ಹ್ಮ್ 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 ಹ್ಮ್
ಈಗ ಬುದ್ಧಿ ಇಲ್ದಿರೋರು ಮಾತಾಡ್ತಾರೆ, ನಾವು ಕೂಡ ಆ ಸಾಲಿಗೆ ಸೇರೋದು ಬೇಡ, ಮೌನಂ ಸಮ್ಮತಿ ಲಕ್ಷಣಂ ಅಂತ ಒಂದ್ ಕಡೆ ಹೇಳಿದ್ದಾರೆ.
ಹೌದು. ಹಾಗೆ ಡಿ ಕೆ ಶಿವಕುಮಾರ್ ಅವರು ಯಾವಾಗ ಈ ಒಂದು ಆ ಆ ಹೇಳಿಕೆಗಳನ್ನ ಕೊಟ್ರಲ್ಲ ಯತೀಂದ್ರ ಸಿದ್ದರಾಮಯ್ಯ ಅವರು, ಸಾರಿ, ಆಗ ಡಿ ಕೆ ಶಿವಕುಮಾರ್ ಅವರು ಕೂಡ ಈಗ ಸೈಲೆಂಟ್ ಆಗಿ ಆ ದಾಳವನ್ನ ಉರುಳಿಸೋಕೆ ಪ್ರಯತ್ನ ಮಾಡ್ತಿದ್ದಾರೆ.
ಹ್ಮ್ ಹ್ಮ್ ಹೌದು.
ಅಂತಂದ್ರೆ ಸಚಿವರನ್ನ, ಶಾಸಕರನ್ನ ವಿಶ್ವಾಸಕ್ಕೆ ಆ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ.
ಹ್ಮ್ ತಮ್ಮತ್ತ ಸೆಳೆಯೋದಕ್ಕೆ
ಅಂದ್ರೆ ಇಲ್ಲಿ ಶಾಸಕರು ಸಚಿವರು ಯಾವುದೇ ಒಂದು ರಿಯಾಕ್ಟ್ ಮಾಡ್ತಾ ಇಲ್ಲ. ಯಾಕಂತಂದ್ರೆ ಈಗ ರಿಯಾಕ್ಟ್ ಮಾಡ್ಬಿಟ್ರೆ ಮತ್ತೆ ನೀವ್ಯಾಕೆ ರಿಯಾಕ್ಟ್ ಮಾಡ್ತಿದ್ರಾ?
ದೊಡ್ಡ ಯಾಕಂದ್ರೆ ಇಲ್ಲಿ ಒಂದು ಕಡೆ ಸಿದ್ದರಾಮಯ್ಯವರ ಪುತ್ರ, ಮತ್ತೊಂದು ಕಡೆ ಉಪ ಮುಖ್ಯಮಂತ್ರಿಗಳು, ಯಾವ ಕಡೆ ಹೇಳಿಕೆ ಕೊಟ್ಟರು ಕೂಡ ಅವ್ರ ಮೈ ಮೇಲೆ ಅವರೇ ಆ ಮಣ್ಣೆರ್ಚ್ಕೊಂಡು.
ಹ್ಮ್ ಹೌದು. ಆ ಒಂದ್ ವೇಳೆ ನಾವೆಲ್ಲಿ ನಮ್ಮ ಸ್ಥಾನವನ್ನ ಕಳೆದುಕೊಂಡ್ಬಿಡ್ತೀವಿ ಅನ್ನುವಂಥ ಭಯ ಕೂಡ ಆಬ್ವಿಯಸ್ಲಿ ಅವ್ರಿಗಿರುತ್ತೆ.
ಹೌದು, Hundred percent. So ಇನ್ನು ಆಪ್ತ ಶಾಸಕರಿಗೆ ಕಟ್ಟಪ್ಪಣೆಯನ್ನ ಮಾಡಿದಾರಂತೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು. ಪ್ರತಿಕ್ರಿಯೆ ಕೊಡಬೇಡಿ, ಸೈಲೆಂಟ್ ಆಗಿರಿ ಅಂತ ಹೇಳಿದಾರಂತೆ.
ಹ್ಮ್ ಎಸ್, ಅವ್ರು ಹೇಳ್ಬಿಟ್ಟಿದ್ದಾರೆ.
ರಾಹುಲ್ ಗಾಂಧಿ ಮುಂದೆ ರಿಪೋರ್ಟ್ ಕೂಡ ಸಲ್ಲಿಕೆ ಮಾಡೋದಕ್ಕೆ ಮುಂದಾಗ್ತಾ ಇದ್ದಾರೆ.
ಸೊ ಹಾಗಾಗಿ ಏನು ಮಾತನಾಡುವಂತ ಅವಶ್ಯಕತೆ ಇಲ್ಲ, ಅಗತ್ಯನೂ ಇಲ್ಲ.
ಇಲ್ಲ, ಹೌದು. ಇನ್ನು ಆಪ್ತರನ್ನ ಮುಂದೆ ಇಟ್ಕೊಂಡು ದಾಳವನ್ನ ಉಳಿಸೋದಕ್ಕೆ ಡಿ ಕೆ ಶಿವಕುಮಾರ್ ಅವರು ಮಾಸ್ಟರ್ ಪ್ಲಾನ್ ಅನ್ನ ಮಾಡದಂತೆ ಕಾಣ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಗೆಲ್ಲೋದೊಂದೇ ಟಾಸ್ಕ್ ಮಾಡಿಕೊಂಡಿದ್ದಾರೆ ಡಿ ಕೆ she.
ಹ್ಮ್
ನೋಡಿ, ಎರಡ್ ಸಾವಿರದ ಆ ಚುನಾವಣೆಯಲ್ಲಿ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಹಾ
ಆಗ ಪೈಪೋಟಿ ಬೀಳುತ್ತೆ ಸತೀಶ್ ಜಾರಕಿಹೊಳಿಗೆ ಮತ್ತೆ ಡಿ ಕೆ ಶಿವಕುಮಾರ್ ಅವ್ರಿಗೆ.
ಹೌದು, ಅಲ್ಲಿಂದಲೂ ಕೂಡ ಪೈಪೋಟಿ ಇದೆ.
ಎಸ್,
ಇನ್ನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಕೂಡ ಗೆಲ್ಲಲೇಬೇಕು ಅನ್ನುವಂತಹ ಮಹದಾಸೆಯನ್ನ ಇಟ್ಕೊಂಡಿದ್ದಾರೆ.
ಹೌದು.
ಪಕ್ಷ ನಿಷ್ಠೆ, ಶ್ರಮ ಉಲ್ಲೇಖಿಸಿ ಸಿಎಂ ಸ್ಥಾನಕ್ಕೆ ಕ್ಲೇಮ್ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಶಾಸಕರು ಹೈಕಮಾಂಡ್ ಸೂಕ್ತ ಸಂದರ್ಭದಲ್ಲಿ ತೀರ್ಮಾನವನ್ನ ಮಾಡ್ಕೊಡ್ತಾರೆ. ಸುಖ ಸುಮ್ಮನೆ ನಾನು ಎಡವೋದಿಲ್ಲ, ಆ, ನಾನು ತಾಳ್ಮೆಯಿಂದ ಕಾಯುವಂತಹ ವ್ಯಕ್ತಿ, ನನಗೆ ತಾಳ್ಮೆ ಇದೆ, ದೇವರು ನನಗೆ ಆ ಶಕ್ತಿಯನ್ನ ಕೊಟ್ಟಿದ್ದಾರೆ, ಒಂದಲ್ಲ ಒಂದು ದಿನ ನಾನು ಕೂಡ ಮುಖ್ಯಮಂತ್ರಿ ಪಟ್ಟವನ್ನ ಏರೇ ಏರ್ತೀನಿ ಅನ್ನುವಂತಹ ಭರವಸೆಯನ್ನ ವ್ಯಕ್ತಪಡಿಸಿದ್ದಾರೆ.
ಹ್ಮ್ ಹೌದು
ಅಷ್ಟೇ ಅಲ್ಲದೆ ಯತೀಂದ್ರ ಹೇಳಿಕೆ ಬಗ್ಗೆ ಸೂಕ್ತ ವೇದಿಕೆಯಲ್ಲಿ ಸೂಕ್ತ ಸಂದರ್ಭದಲ್ಲಿ ಉತ್ತರವನ್ನ ಕೊಡ್ತೀನಿ. ಈಗ ತುಂಬಿದ ಸಭೆಯಲ್ಲಿ ಯತೀಂದ್ರ ಸಿದ್ದರಾಮಯ್ಯನವರು ಮುಂಬರುವ ಉತ್ತರಾಧಿಕಾರಿ ಅಂದ್ರೆ ನಮ್ಮ ತಂದೆಯವರಿಗೆ ರಾಜಕೀಯ ದಿನಗಳು ಕಡಿಮೆ ಆಗ್ತಾ ಇದೆ, ಅವರಿಗೆ ವಯಸ್ಸಾಯ್ತು ಅನ್ನುವಂಥ ಹೇಳಿಕೆಯನ್ನ ಕೊಟ್ಟರು.
ಹೌದು ಹೌದು
ಮುಂಬರುವಂತಹ ದಿನಗಳಲ್ಲಿ ಉತ್ತರಾಧಿಕಾರಿಯಾಗಿ ಯಾಕೆ ಸತೀಶ್ ಜಾರಕಿಹೊಳಿ ಅವರು ಮುಂ ಮುಂದುವರಿಬಾರ್ದು ಅನ್ನುವಂಥ ಹೇಳಿಕೆಯನ್ನ ಕೊಡೋದ್ರ ಮುಖಾಂತರ ಡಿ ಕೆ ಶಿವಕುಮಾರ್ ಅವರನ್ನ ಒಂದು ಕಡೆ ಸೈಡ್ ಲೈನ್ ಮಾಡಿದ್ರು.
ಹ್ಮ್
ಸೊ ಹಾಗಾಗಿ ತುಂಬಿದ ಸಭೆಯಲ್ಲಿ ಯಾವ ರೀತಿ ಅವಮಾನವನ್ನ ಮಾಡಿದ್ರು ಅದೇ ರೀತಿ ತುಂಬಿದ ಸಭೆಯಲ್ಲಿ ನಾನು ಕೂಡ ಕೌಂಟರ್ ಅನ್ನ ಕೊಡ್ತೀನಿ, ನಾನು ಸಿಲ್ಲಿ ಪಲ್ಲಿ ಹೇಳಿಕೆಗಳನ್ನ ಕೊಡೋದಿಲ್ಲ, ಅದಕ್ಕೆ ಆದಂತಹ ಒಂದು ಟೈಮ್ ಬಾಂಬ್ ಅನ್ನ ಫಿಕ್ಸ್ ಮಾಡ್ತೀನಿ, ಎಲ್ಲರೂ ಕೂಡ ಕಾಯ್ತಾ ಇರಿ, ಆ ಟೈಮ್ ಯಾವಾಗ ಬರುತ್ತೆ ಅಂತ ನಾನು ಕೂಡ ಉತ್ತರವನ್ನ ಕೊಡ್ತೀನಿ ಅಂದಿದ್ದಾರೆ.
ಹೌದು ಹೌದು.
ಇನ್ನು ಶಿಸ್ತು ಕಾಪಾಡುವುದು ನಮ್ಮ ಮೊದಲ ಆದ್ಯತೆ ಅಂದಿದ್ದಾರೆ ಡಿ ಕೆ ಶಿವಕುಮಾರ್ ಅವರು.
ಎಸ್, ಆಬ್ವಿಯಸ್ಲಿ ಶಿಸ್ತನ್ನ ಕಾಪಾಡಬೇಕಾಗತ್ತೆ. ಯಾಕಂತಂದ್ರೆ ಒಂದ್ ವೇಳೆ ಅವರೇ ಶಿಸ್ತನ್ನ ಪಾಲಿಸದೆ ಹೋಗ್ಬಿಟ್ರೆ ನಿಜಕ್ಕೂ ಹೈಕಮಾಂಡ್ ನಾಯಕರು ಕೆರಳಿ ಕೆಂಡ ಆಗ್ಬಿಡ್ತಾರೆ.
ಹ್ಮ್ ಹ್ಮ್ ಹೌದು. ಹಾಗೆ ಇನ್ನು ನೋಡಿ, ಯತೀಂದ್ರ ಅವರಿಗೆ ಇನ್ನೂ ಕೂಡ ಯಾಕೆ ನೋಟಿಸ್ ಕೊಟ್ಟಿಲ್ಲಪ್ಪ, ಇದು ಪ್ರಶ್ನೆ.
ಹಾ, ಎಸ್, ನಾವ್ ಅವಾಗಲೇ ಮಾತಾಡ್ತಾ ಇದ್ವಿ. ಸೊ ಎಲ್ರು ಕೂಡ ಯಾರೇ ಏನೇ ಮಾತನಾಡ್ಲಿ, ಏನೇ ಒಂದು ವಿಚಾರವನ್ನ ಮಾತನಾಡ್ಬೇಕಾದರೂ ಕೂಡ ಆ ನಾಲಿಗೆನ ಹಿಡಿದು ಮಾತನಾಡ್ಬೇಕಾಗತ್ತೆ.
ಹ್ಮ್ ಹ್ಮ್
ಸೊ ಅಂಥದ್ರಲ್ಲಿ ಆ ನಾವು ಮಾತನಾಡಿದ್ರೆ ಒಂದು ನ್ಯಾಯ, ಅವ್ರು ಮಾತನಾಡಿದ್ರೆ ಅಂದ್ರೆ ಸಿ ಎಂ ಪುತ್ರ ಅನ್ನುವಂಥ ಕಾರಣಕ್ಕಾಗಿ ನೋಟಿಸ್ ಕೊಡ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಇಲ್ಲಿ ಮೂಡುತ್ತೆ.
ಹ್ಮ್ ಹ್ಮ್
ಯಾಕಂತಂದ್ರೆ ಸಣ್ಣ ಸಣ್ಣ ಹೇಳಿಕೆಗಳಿಗೂ ಕೂಡ ನೋಟಿಸ್ ಕೊಡ್ತಾರೆ.
ಈಗ ಯಾಕೆ ಕೊಟ್ಟಿಲ್ಲ?
ಆ, ಈಗ ಯಾಕೆ ಕೊಡ್ತಾ ಇಲ್ಲ?
ಹ್ಮ್ ಹ್ಮ್
ಯಾಕೆ ಸಿ ಎಂ ಮಗ ಅಂತನಾ? ಈಗ ಯಾಕಿಲ್ಲ? ಡಾಕ್ಟರ್ ಯತೀಂದ್ರ ವಿರುದ್ಧ ಕ್ರಮವನ್ನ ಕೈಗೊಳ್ಳುವಂತೆ ಆ ಡಿ ಕೆ ಶಿವಕುಮಾರ್ ಟೀಮ್ ಏನಿದೆ ಪಟ್ಟಣ ಹಿಡಿದಿದೆ. ಯಾಕಂದ್ರೆ ಈ ಹಿಂದೆ ಆ ಎಲ್ ಎಸ್ ಶಿವರಾಮೇಗೌಡ ಅವ್ರು ಮಾತನಾಡಿದಂತ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನೋಟಿಸ್ ಅನ್ನ ಸರ್ವ್ ಮಾಡಿತ್ತು. ಒಂದು ವಾರದಲ್ಲಿ ನೀವು ಏನ್ ಮಾತನಾಡಿದ್ದೀರಾ ಅದಕ್ಕೆ ಉತ್ತರವನ್ನ ಕೊಡ್ಬೇಕು ಅಂತ ಏನ್ ಹೇಳಿಕೆಗಳನ್ನ ಕೊಟ್ಟಿದ್ರು.
ಹ್ಮ್
ಸೊ ಅದೇ ರೀತಿಯಾಗಿ ಈಗ ಸಿ ಎಂ ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿರುವಂತಹ ಅವ್ರ ಮಗನೇ ಈ ರೀತಿಯಾಗಿ ಮಾತನಾಡ್ಬಿಟ್ರೆ ಯಾಕೆ ನೋಟಿಸ್ ಕೊಡ್ತಾ ಇಲ್ಲ ನೀವು?
ಹೌದು.
ಅವ್ರಿಗೂ ನೋಟಿಸ್ ಕೊಡಿ.
ಹ್ಮ್
ಒಬ್ರಿಗೊಂದು ನ್ಯಾಯ, ಇನ್ನೊಬ್ರಿಗೊಂದು ನ್ಯಾಯನ ಈ ರೀತಿಯಾಗಿ ಮಾಡೋದು ತಪ್ಪಲ್ವಾ? ಸೊ ಬಹಿರಂಗವಾಗಿ ಯಾರು ಮಾತನಾಡಬೇಡಿ ಅಂದ್ರೂ ಕೂಡ ಬಿಡ್ತಾ ಇಲ್ವಲ್ಲ ಡಿ ಕೆ ಟೀಮ್.
ಹೌದು. ಹ್ಮ್ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಕೊಟ್ರೆ ನಮಗೂ ನೋಟಿಸ್ ಕೊಡ್ಲಿ ಬಿಡಿ.
ಹೌದು, ನಮ್ಗೆಲ್ಲ ನೋಟಿಸ್ ಕೊಡ್ತಾರೆ.
ಅಲ್ಲಲ್ಲ, ಒಂದ್ ಕಡೆ ಅವ್ರಿಗೆ ಹೆಂಗಾಗಿದೆ ಅಂದ್ರೆ ಇದನ್ನ ನೋಡ್ಕೊಂಡ್ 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 ಬಂದು ಸಾಕಾಗ್ಬಿಟ್ಟಿದೆ, ಕೊಡ್ತಾರ ನೋಟಿಸ್ ಕೊಡ್ಲಿ ಬಿಡಿ, ಇನ್ನ ಎಷ್ಟು ದಿನ ಅಂತ ಕಾಯೋದು
ಹಾ, ನಮ್ ಹೌದೌದು, ನೋಟಿಸ್ ಕೊಟ್ರೆ ಅದಕ್ಕೆ ನಾವು ಉತ್ತರ ಕೊಡೋಣ ಬಿಡಿ, ಅದ್ ಅದೇ ಆಗೋಗ್ಬಿಟ್ಟಿದೆ.
ಅಷ್ಟೇ. ನೆಗ್ಲಿಜೆನ್ಸಿ ಆನ್ಸರ್ ಹಂಗೆ ಆಗೋಗ್ಬಿಟ್ಟಿದೆ ಅಷ್ಟೇ.
ಹೌದು, ಹ್ಮ್ ಬೆಸ್ಟ್ ಉಚ್ಚಾಟನೆ ಮಾಡಿದ್ರೆ ಬೆಸ್ಟ್ ಅನ್ಸುತ್ತೆ.
ಡಿ ಕೆ ಪರ ಈಗಲೂ ಕೂಡ ಬ್ಯಾಟಿಂಗ್ ಅನ್ನ ಮಾಡ್ತಾನೆ ಇದ್ದಾರೆ ಆಪ್ತ ಶಾಸಕರು, ಯಾರೊಬ್ರು ಕೂಡ ನಿಲ್ತಾ ಇಲ್ಲ.
ಹ್ಮ್
ನಮ್ಮ ನಾಯಕನಿಗೆ ನ್ಯಾಯ ಬೇಕೇ ಬೇಕು ಅಂತ ಪಟ್ಟನ ಹಿಡಿದಿದ್ದಾರೆ.
ಇವತ್ತಷ್ಟೇ ಇಕ್ಬಾಲ್ ಹುಸೇನ್ ಕೂಡ ರಿಯಾಕ್ಟ್ ಮಾಡಿದ್ದಾರೆ.
ಹ್ಮ್
ಸೊ ನಮ್ಗೆಲ್ಲ ಕೊಡ್ತೀರಾ, ನೀವ್ ಯಾಕೆ ಅವ್ರಿಗೆ ಕೊಡ್ತಾ ಇಲ್ಲ? ನಮ್ದೇನ್ ತಪ್ಪಿದೆ? ನಾವು D C M D K Shivakumar ಅವರು ಸಿ ಎಂ ಆಗು ಅಂತಂದ್ರೆ ತಪ್ಪ? ಅದ್ರಲ್ಲಿ ಏನ್ ತಪ್ಪಿದೆ? ನೀವು ಸತೀಶ್ ಜಾರಕಿಹೊಳಿ ಹೌದು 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 ಹ್ಮ್
ತಪ್ಪೇನಿದೆ, ಅವರ ಆಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಷ್ಟೇನೆ. ಇನ್ನ ನೋಡಿ, ಕಾಂಗ್ರೆಸ್ನಲ್ಲಿ ಕ್ರಾಂತಿ ಕಹಳೆ ಮೊಳಗ್ತಾ ಇದೆ. ಕಾಂಗ್ರೆಸ್ನಲ್ಲಿ ಸಿಎಂ ಪುತ್ರ ಯತೀಂದ್ರ ಹೇಳಿಕೆಯ ಕಿಚ್ಚು ಹೆಚ್ಚಾಗ್ತಾನೆ ಇದೆ. ಸತೀಶ್ ಜಾರಕಿಹೊಳಿ ಸಿಎಂ ಬಣದ ನಾಯಕರ ಬ್ಯಾಟಿಂಗ್ ಕೂಡ ಹೆಚ್ಚಾಗ್ತಾ ಇದೆ.
ಯಾ
ಯತೀಂದ್ರ ಅವರ ಮಾತನ್ನ ಬಹಿರಂಗವಾಗಿ ಒಪ್ಪದೇ ಇದ್ರು ಪರೋಕ್ಷವಾಗಿ ಒಪ್ಕೊಂಡಿದ್ದಾರೆ ಎನ್ನಲಾಗ್ತಾ ಇದೆ.
ಹ್ಮ್ ಈಗಾಗಲೇ ಎಂ ಬಿ ಪಾಟೀಲ್ ಆಗಿರ್ಬೋದು, ಗೃಹ ಸಚಿವರು ಆಗಿರ್ಬೋದು, ಆಮೇಲೆ ಇವರೆಲ್ಲರೂ ಕೂಡ ಒಪ್ಕೊಂಡಿದ್ದಾರೆ, ಓಕೆ ಅವ್ರು ಸಮರ್ಥರಿದ್ದಾರೆ, ಕೊಡ್ಬೋದು ಅವ್ರಿಗೆ.
ಡಾಕ್ಟರ್ ಜಿ ಹಾ ಪರಮೇಶ್ವರ್ ಅವರಾಗಿರ್ಬೋದು.
ಈ ಕಡೆ ಸೈಲೆಂಟ್ ಸೈಲೆಂಟ್ ಆಗಿ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಒಪ್ಕೊಂಡಂಗೆ ಕಾಣಿಸ್ತಾ ಇದೆ.
ಹೌದು,
ಎಸ್, ಹೈಕಮಾಂಡ್ ಏನು ಹೇಳಿಲ್ಲ ಅನ್ನೋದು ಸಿದ್ದರಾಮಯ್ಯ ಆಪ್ತರ ವಾದ ಆಗಿದೆ. ಇದಕ್ಕೇನು ಹೈಕಮಾಂಡ್ ಏನು ಫೈನಲ್ ಡಿಸಿಷನ್ನೇ ತಗೊಂಡಿಲ್ಲ, ಅವ್ರು ಏನು ನಿರ್ಣಯವನ್ನ ತೆಗೆದುಕೊಂಡಿಲ್ಲ ಇದ್ರ ಬಗ್ಗೆ.
ರಿಯಾಕ್ಟ್ ಮಾಡ್ತಾ ಇಲ್ಲ.
ಅವ್ರು ಹೆಂಗೆ ಹೇಳಿಕೆಗಳನ್ನ ಕೊಡ್ತಾರೆ? ನೀವು ಹೇಳಿಕೆಗಳನ್ನ ಕೊಟ್ಬಿಟ್ರೆ ಹೈಕಮಾಂಡ್ ನಾಯಕರು ಒಪ್ಬೇಕಲ್ವಾ? ಸೈದ್ಧಾಂತಿಕವಾಗಿ ಗುರುತಿಸಿಕೊಂಡವರು ಸಾಕಷ್ಟು ಮಂದಿ ಇದ್ದಾರೆ ಆ ಒಂದು ರೇಸಲ್ಲಿ, ತುಂಬಾ ಜನ ಇದ್ದಾರೆ.
ಹೌದು ಹೌದು ಹ್ಮ್ ಹ್ಮ್
ಸೊ ಅಳೆದು ತೂಗಿ ನೋಡಿ ಕೊಡ್ಬೇಕಾಗತ್ತೆ ಯಾರು ಅದಕ್ಕೆ ಸೂಕ್ತ ಅಂತೇಳಿ.
ಹ್ಮ್
ಸಮಯ ಸಂದರ್ಭ ಬಂದಾಗ ಆ, ಅದಕ್ಕೆ ಯಾರು ಸೂಕ್ತ ಅನಿಸ್ತಾರೆ.
ಸೂಕ್ತರು ಅಂತ ನೋಡ್ತಾರೆ. ಇನ್ನು ವ್ಯವಸ್ಥೆಯಲ್ಲಿ ಯಾರು ಅನಿವಾರ್ಯ ಅಲ್ಲ ಅನ್ನುವಂಥ ದಾಳವನ್ನ ಉರುಳಿಸಿದ್ದಾರೆ ನಾಯಕರು.
ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ಅಂದ್ರೆ ಸಂದರ್ಭ ಸನ್ನಿವೇಶ ಬಂದಾಗ ಹೈಕಮಾಂಡ್ ತೀರ್ಮಾನವನ್ನ ತಗೊಳ್ಳುತ್ತೆ, ಅಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಡಿಸಿಷನ್ ತಗೊಳ್ಳೋದಿಲ್ವಂತೆ.
ಹೌದು,
ಇನ್ನ ಈ ಸಂದರ್ಭದಲ್ಲಿ ಎಂಟ್ರಿ ಕೊಡುತ್ತಾ ಹಾಗಾದ್ರೆ ಹೈಕಮಾಂಡ್ ಮಧ್ಯಸ್ಥಿಕೆಯನ್ನ ವಹಿಸುತ್ತಾ ರಾಜ್ಯಕ್ಕೆ ಎಂಟ್ರಿಯನ್ನ ಕೊಡುತ್ತಾ ಅಂತ ನೋಡೋದಾದ್ರೆ ನವೆಂಬರ್ ಕ್ರಾಂತಿ ಅಧಿಕಾರದ ಹಂಚಿಕೆ ಬಗ್ಗೆ ಚರ್ಚೆ ಆಗ್ತಾ ಇದೆ, ಮತ್ತೆ ಮುನ್ನೆಲೆಗೆ ಬಂದಿದೆ. ಡಾಕ್ಟರ್ ಯತೀಂದ್ರ ಹೇಳಿಕೆ ಬಗ್ಗೆ ಹೈಕಮಾಂಡ್ನತ್ತ ತಟಸ್ಥ ನಾಯಕರ ಬೊಟ್ಟು ಕೂಡ ತೋರಿಸ್ತಾ ಇದ್ದಾರೆ. ಯತೀಂದ್ರ ವಿರುದ್ಧ ಕೆಲ ಶಾಸಕರಿಂದಲೂ ಕೂಡ ದೂರನ್ನ ಸಲ್ಲಿಸಲಾಗಿದೆ. ಕಡಿವಾಣ ಹಾಕೋದಕ್ಕೆ ತಯಾರಿ ಕೂಡ ಮಾಡಿಕೊಳ್ತಾ ಇದ್ದಾರೆ. ಹೈಕಮಾಂಡ್ ಮಧ್ಯ ಪ್ರವೇಶಕ್ಕೆ ಸೂಕ್ತ ಸಮಯ ಅನ್ನುವ ರೀತಿಯಲ್ಲಿ ಚರ್ಚೆ ಕೂಡ ಮಾಡ್ತಾ ಇದ್ದಾರೆ.
ಎಸ್ ಹ್ಮ್ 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 ಹ್ಮ್
ಬಿಹಾರ ಚುನಾವಣೆ ಬಳಿಕವಷ್ಟೇ ಎಂಟ್ರಿಯನ್ನ ಕೊಡಲಿದೆಯಂತೆ ಹೈಕಮಾಂಡ್.
ಎಸ್, ಈಗಾಗಲೇ ನೋಡಿ ಚಂದ್ರಕಲಾ, ಹೈಕಮಾಂಡ್ ನಾಯಕರು ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಕ್ ಅವ್ರಿಗೆ ಟೈಮು ಇಲ್ಲ.
ಅಲ್ಲಿವರೆಗೂ ಕೂಡ
ಯಾಕಂತಂದ್ರೆ ಬಿಹಾರ ಚುನಾವಣೆ ಬರ್ತಾ ಇದೆ, ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನು ಕೂಡ ಅವ್ರು ಮಾಡ್ಕೊಳ್ತಿದ್ದಾರೆ, ಯಾವ ರೀತಿ ಗೆಲ್ಲಬೇಕು ಅನ್ನುವಂತಹ ರೂಪುರೇಷೆಯನ್ನ ಕೂಡ ತಯಾರಿ ಮಾಡ್ಕೊಳ್ತಿದ್ದಾರೆ.
ಹ್ಮ್ ಹೌದು
ಅಂಥದ್ರಲ್ಲಿ ಈ ರೀತಿಯಾದಂತಹ ಸುಖ ಸುಮ್ಮನೆ ಹೇಳಿಕೆಗಳನ್ನ ಕೊಡೋದು, ಅವ್ರು ತಲೆ ಕೆಡಿಸೋದು, ಅವ್ರು ಏನು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ.
ಹ್ಮ್
ಆಯ್ತು, ಅವ್ರು ಟೈಮ್ ಕೊಡ್ತಾರೆ, ಇದ್ರ ಬಗ್ಗೆ ಚರ್ಚೆ ಮಾಡೋಣ, ಚರ್ಚೆ ಮಾಡೋದು ಬೇಡ ಅಂತಲ್ಲ. ಯಾಕಂತಂದ್ರೆ ಈಗ ಯತೀಂದ್ರ ಸಿದ್ದರಾಮಯ್ಯ ಅವರು ಆ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರಂತಂದ್ರೆ ಯಾಕೆ ಇಲ್ಲಿ ಶಿಸ್ತು ಸಮಿತಿಯಿಂದ ನೋಟಿಸ್ ಕೊಡಲ್ಲ ಅಂತ ಹೇಳಿ ಅವರು ಕೂಡ ವಾದ ಮಾಡುವಂತ ಚಾನ್ಸಸ್ ಕೂಡ ಇದೆ. ಯಾಕಂತಂದ್ರೆ ಅವ್ರಿಗೊಂದ್ ನ್ಯಾಯ, ನೀವು ಇವ್ರಿಗೊಂದ್ ನ್ಯಾಯ ಅನ್ನೋದು ಆ ಇದ್ರಲ್ಲಿ ತಪ್ಪು ಅನ್ನುವಂಥದ್ದು ಮೇಲ್ನೋಟಕ್ಕೆ ಅದು ಕಾಣಿಸ್ತಾ ಇದೆ.
ಹೌದು ಹ್ಮ್ ತಪ್ಪು.
ಸೊ ಬಿಹಾರ ಚುನಾವಣೆ ಬರ್ತಾ ಇದೆ, ಬಳಿಕವಷ್ಟೇ ಎಂಟ್ರಿ ಕೊಡುತ್ತೆ ಹೈಕಮಾಂಡ್ ನಾಯಕರು. ಹಾಗೆ ನವೆಂಬರ್ ಫಿಫ್ಟೀನ್ತ್ ಸಿ ಎಂ ಸಿದ್ದರಾಮಯ್ಯ ಅವ್ರು ಹೋಗ್ತಿದ್ದಾರೆ ಹೈಕಮಾಂಡ್ ನಾಯಕರು.
ಹ್ಮ್ ಹ್ಮ್ ದೆಹಲಿಗೆ ದೆಹಲಿಗೆ
ಅಂದ್ರೆ ಕಪಿಲ್ ಸಿಬಲ್ ಅವರ ಒಂದು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದ್ರ ಮೂಲಕ ಹಾಗೆ ಹೈಕಮಾಂಡ್ ನಾಯಕರನ್ನು ಕೂಡ ಭೇಟಿಯಾಗುವಂತಹ ಕಾರ್ಯ ಆಗುತ್ತೆ.
ಹೌದು ಭಾಗಿಯಾಗ್ತಾರೆ.
ಸೊ ಆ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ, ಒಂದ್ ಕಡೆ ಒಂದ್ ಲಿಸ್ಟೇ ಮಾಡ್ಕೊಂಡ್ ಬಿಟ್ಟಿದ್ದಾರೆ ಸಿ ಎಂ ಸಿದ್ದರಾಮಯ್ಯ ಅವರು, ಯಾರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಸಚಿವರು, ಹಾಗೆ ಯಾ ಹೌದು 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 ಹ್ಮ್
ಹ್ಮ್ ಯಾರನ್ನ ಉಳಿಸ್ಕೋಬೇಕು, ಯಾರನ್ನ ಮನೆ ಕಳಿಸ್ಬೇಕು, ಇದು ಒಂಥರ ಒಂದು ಪಟ್ಟಿ ಕೂಡ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಈ ಸಂದರ್ಭದಲ್ಲಿ ಯಾರಾದ್ರೂ ಬಾಯ್ ಬಿಟ್ರೆ ಏನಾಗುತ್ತೋ ಅಂತ ಭಯದ ಆತಂಕದಲ್ಲಿ ಯಾರು ಕೂಡ ಮಾತಾಡ್ತಾ ಇಲ್ಲ.
ಎಸ್, ಇದೇ ಕಾರಣಕ್ಕೆ ಅನ್ಸುತ್ತೆ D C M D K Shivakumar ಅವರು ಯಾವಾಗ ಅಭಿಪ್ರಾಯ ಕೇಳಕ್ ಹೋದ್ರು ಅವಾಗ ಯಾರು ಮಾತನಾಡ್ಲಿಲ್ಲ.
S, definitely ಅದೇ ಅನಿಸ್ತಾ ಇದೆ. ಈಗ ನೋಡಿ, ಹ್ಮ್ ಈಗ ಸಿದ್ದರಾಮಯ್ಯನವರ ಪುತ್ರ ಬೇರೆ, ಅವ್ರ ವಿರುದ್ಧ ಹೇಳಿಕೆಗಳನ್ನ ಕೊಟ್ರು ಅಂತಂದ್ರೆ ಇರೋ ಬರೋ ಸ್ಥಾನ ಎಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ.
ಹ್ಮ್
ಯಾಕೆ ಬೇಕಪ್ಪ? ಮೊನ್ನೆಯಷ್ಟೇ ಆ ಮಾಜಿ ಸಚಿವರಾಗಿದ್ದಂತಹ ಕೆ ಎನ್ ರಾಜಣ್ಣ ಅವರು ಕೂಡ ಅವರ ಸ್ಥಾನವನ್ನ ಕಳ್ಕೊಂಡ್ಬಿಟ್ರು.
ಪಕ್ಷದಿಂದ.
ಈಗ ನಾವೇನು ಶಾಸಕ ಸ್ಥಾನ
ಹೌದು, ಎಸ್, ಈ ಒಂದು ಕೂಡ ಅಂದ್ರೆ ಈ ಒಂದು ಪ್ರಕರಣ ಏನಿದೆ ಇದನ್ನು ಕೂಡ ಚರ್ಚೆ ಮಾಡುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಹೇಗಾದ್ರೂ ಮಾಡಿ ಪಕ್ಷಕ್ಕೆ ಕೆ ಎನ್ ರಾಜಣ್ಣ ಅವರನ್ನು ಕೂಡ ಕರ್ಕೊಂಡು ಬರಬೇಕು ಅನ್ನುವಂತಹ ಪ್ಲಾನ್ ಕೂಡ ಸಿಎಂ ಸಿದ್ದರಾಮಯ್ಯ ಅವರದ್ದು.
ಹ್ಮ್ ಹೌದು
ಈ ಒಂದು ವಿಚಾರವನ್ನ ಕೂಡ ಹೈಕಮಾಂಡ್ ನಾಯಕರ ಮುಂದೆ ಪ್ರಸ್ತಾಪ ಮಾಡುವಂತಹ ಸಾಧ್ಯತೆ ಕೂಡ.
ಹ್ಮ್ ಹೆಚ್ಚಿದೆ.
ಎಸ್
ಒಟ್ಟಾರೆಯಾಗಿ ಹೇಳ್ಬೇಕು ಅಂತಂದ್ರೆ ಈಗ ವಾಲ್ಮೀಕಿ ಸಮುದಾಯದವರ ಮನವೊಲಿಸೋದಕ್ಕೆ ಈ ರೀತಿಯಾದಂತಹ ಹೇಳಿಕೆಯನ್ನ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ.
ಹ್ಮ್ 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 ಹ್ಮ್
ನೋಡ ಹಾಗಾದ್ರೆ ಕೇವಲ ವಾಲ್ಮೀಕಿ ಸಮುದಾಯದವರನ್ನ ಓಲೈಕೆ ಮಾಡ್ಕೊಂಡ್ರೆ ರಾಜ್ಯ ರಾಜಕಾರಣದಲ್ಲಿ ಎಲ್ಲವೂ ಕೂಡ ಸುಗಮವಾಗಿ ನಡೆಯುತ್ತಾ, ಅಥವಾ ಒಕ್ಕಲಿಗರು, ಲಿಂಗಾಯತರು, ಮುಸಲ್ಮಾನರು, ಅಷ್ಟೇ ಅಲ್ಲದೆ ಕ್ರಿಶ್ಚಿಯನ್ನರು ಎಲ್ಲರೂ ಕೂಡ ಒಗ್ಗೂಡಿ ರಾಜಕಾರಣವನ್ನ ನಡೆಸಿದ್ರೆ ಉತ್ತಮ ಅಂತ ಆ ಹೈಕಮಾಂಡ್ನ ನಾಯಕರು ತಿಳಿಸ್ತಾರಾ ಏನು ಅನ್ನೋದನ್ನ ನೋಡ್ಬೇಕಾಗುತ್ತೆ. ಇನ್ನು ನೋಡಿ, ಕಾಂಗ್ರೆಸ್ನಲ್ಲಿ ಉತ್ತರಾಧಿಕಾರಿಯ ಕಲಹ ಅನ್ನೋದು ಹೆಚ್ಚಾಗ್ತಾನೆ ಇದೆ. ಸಿಎಂ ಪುತ್ರನ ಮಾತಿಗೆ ಕಾಂಗ್ರೆಸ್ನಲ್ಲಿ ಒಂದು ರೀತಿಯಾದಂತಹ ಕಂಪನ ಸ್ಟಾರ್ಟ್ ಆಗಿದೆ. ಸಿಎಂ ಡಿ ಕೆ she ಚದುರಂಗ ಶುರುವಾಗುತ್ತಾ ಹಾಗಾದ್ರೆ ಆಪ್ತರನ್ನ ಮುಂದೆ ಇಟ್ಕೊಂಡು ದಾಳವನ್ನ ಉರುಳಿಸ್ತಾರ?
ಎಸ್ ನೋಡಿ, ಈಗಾಗ್ಲೇ ಕಲಹ ಶುರು ಆಗ್ಬಿಟ್ಟಿದೆ. ಯಾವಾಗ ಪರೋಕ್ಷವಾಗಿ ಯತೀಂದ್ರ ಸಿದ್ದರಾಮಯ್ಯ ಅವರು ಹೇಳಿಕೆಗಳನ್ನ ಕೊಟ್ರಲ್ಲ, ಆಗ ಈ ಇಡೀ ಕಾಂಗ್ರೆಸ್ ನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಆಗ್ಬಿಟ್ಟಿದೆ ಆ ಒಂದು ಹೇಳಿಕೆಯಿಂದ. D C M D K Shivakumar D K Shivakumar ಚದುರಂಗ ಶುರುವಾಗುತ್ತಾ, ಅಂದ್ರೆ ಆಪ್ತರನ್ನ ಮುಂದಿಟ್ಟು ಉರುಳಿಸ್ತಾರ ದಾಳ ಅನ್ನುವಂತಹ ಚರ್ಚೆ ಈಗ ಶುರುವಾಗ್ಬಿಟ್ಟಿದೆ. ಯಾಕಂತಂದ್ರೆ ಯಾವಾಗ ಆ ಒಂದು ಹೇಳಿಕೆಯನ್ನ ಕೊಟ್ರಲ್ಲ ಯತೀಂದ್ರ ಸಿದ್ದರಾಮಯ್ಯ ಅವರು, ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಏನಾಗುತ್ತೆ, ಯಾವ ರೀತಿ ಆಗತ್ತೆ, ಯಾವಾಗ ನವೆಂಬರ್ ಕ್ರಾಂತಿ ಆ ಸೃಷ್ಟಿ ಆಗತ್ತೆ ಅನ್ನುವಂತಹ ಮಾತುಗಳು ಈಗ ಕಾಂಗ್ರೆಸ್ ಪಾಳ್ಯದಲ್ಲಿ ಕೇಳಿ ಬರ್ತಾ ಇರುವಂತದ್ದು. D C M D K Shivakumar ಅವರು ನಾನಾ ರೀತಿಯಾದಂತಹ ಕಸರತ್ತನ್ನ ಮಾಡ್ತಿದ್ದಾರೆ. ಹೇಗಾದ್ರೂ ಮಾಡಿ ಸಿಎಂ ಸ್ಥಾನವನ್ನ ಪಡೆದುಕೊಳ್ಳಲೇಬೇಕು ಶತಾಯಗತಾಯವಾಗಿ ಅಂತ ಹೇಳಿ ಅದಕ್ಕೆ ಬೇಕಾದಂತಹ ಸಿದ್ಧತೆಗಳನ್ನ ಮಾಡಿಕೊಳ್ತಾ ಇದ್ರೆ, ಆದ್ರೆ ಈ ಕಡೆ ನೋಡಿದ್ರೆ ಸಿಎಂ ಪುತ್ರ ಹೇಳಿದಂತಹ ಹೇಳಿಕೆ ನಿಜಕ್ಕೂ D C M D K Shivakumar ಅವರ ಬಣದವ್ರಿಗೆ ಒಂದು ರೀತಿಯಾದಂತಹ ಕೆರಳಿ ಆ ಕೆಂಡವಾಗಿರುವಂತಹ ಮಾತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಎಸ್
ನಿಜಕ್ಕೂ ಏನಾಗುತ್ತೆ, ನಿಜಕ್ಕೂ ಆ ಒಂದು ಗೊತ್ತಾಗ್ತಾ ಇಲ್ಲ ಈ ಕಾಂಗ್ರೆಸ್ ಪಾಳ್ಯದಲ್ಲಿ.
ಹ್ಮ್
ಆದ್ರೆ ಇವರೆಲ್ಲ ಆಡೋದ್ ನೋಡಿದ್ರೆ ಈ ಬಿಜೆಪಿ ನಾಯಕರಿಗೆ ನಿಜಕ್ಕೂ ಇದು ಒಂದು ರೀತಿಯಾದಂತಹ ಅಸ್ತ್ರ ಅಂತ ಹೇಳ್ಬೋದು, ನಿಜಕ್ಕೂ ಮಾಸ್ಟರ್ ಮೈಂಡ್ ಅಂತ ಹೇಳ್ಬೋದು ಡಿ ಕೆ ಶಿವಕುಮಾರ್ ಅವರು.
ಹೌದು, ಮಾಸ್ಟರ್ ಮೈಂಡ್ ಡಿ ಕೆ she ತಗೊಂಡು
ಯಾಕಂದ್ರೆ ಈಗ ಸೈಲೆಂಟ್ ಆಗಿ ಅಸ್ತ್ರವನ್ನ ಪ್ರಯೋಗ ಮಾಡ್ತಿದ್ದಾರೆ. ಏನಾದ್ರೂ ಹೇಳಿಕೆಗಳನ್ನ ಕೊಟ್ಟು ಬಿಟ್ರೆ ಸುಮ್ನೆ ಅನಾವಶ್ಯಕವಾಗಿ ಗೊಂದಲಗಳು ಕ್ರಿಯೇಟ್ ಆಗುತ್ತೆ ಅನ್ನುವಂತಹ ಕಾರಣಕ್ಕಾಗಿ D C M D K Shivakumar ಅವರು ಸೈಲೆಂಟ್ ಆಗಿ ದಾಳವನ್ನ ಉರುಳಿಸ್ತಿದ್ದಾರೆ. ಆದ್ರೆ ರಾಹುಲ್ ಗಾಂಧಿ ಅವರು ಒಂದು ಹೇಳಿಕೆಗಳನ್ನ ಕೊಟ್ಟಿದ್ದಾರೆ, D C M D K Shivakumar ಅವರಿಗೆ ದಯವಿಟ್ಟು ಮಾತನಾಡಬೇಡಿ, ಸೈಲೆಂಟ್ ಆಗಿರಿ, ಯಾಕಂತಂದ್ರೆ ಬಿಹಾರ ಚುನಾವಣೆ ಬರ್ತಾ ಇದೆ, ಅದ್ರ ಬಗ್ಗೆ ನಾವು ಡಿಸೈಡ್ ಮಾಡ್ಬೇಕಾಗತ್ತೆ, ಅದ್ರ ಬಗ್ಗೆ ಆ ಸಿದ್ಧತೆಗಳನ್ನ ಮಾಡ್ಕೊಳ್ಬೇಕಾಗತ್ತೆ.
ಹ್ಮ್
ಅಂತದ್ರಲ್ಲಿ ನೀವು ಈ ರೀತಿಯಾದಂತಹ ಹೇಳಿಕೆಗಳನ್ನ ಕೊಡ್ತಾ ಹೋಗ್ಬಿಟ್ರೆ ಅವರೊಂದು ಹೇಳಿಕೆಗಳನ್ನ ಕೊಡೋದು, ಅದಕ್ಕೆ ನೀವು ಟಕ್ಕರ್ ಕೊಡೋದು, ಬರೀ ಕೌಂಟರ್ ಕೊಡೋದು ಇದೇ ಆಗ್ಬಿಡುತ್ತೆ. ದಯವಿಟ್ಟು ಈ ರೀತಿಯಾಗಿ ಮಾಡಬೇಡಿ, ಸೈಲೆಂಟ್ ಆಗಿರಿ. ಅವ್ರು ಯಾರೇ ಏನೇ ಮಾತನಾಡಿದ್ರು ಓಕೆ ಮಾತನಾಡ್ಲಿ, ಯಾಕಂದ್ರೆ ನಾವು ಡಿಸೈಡ್ ಮಾಡೋದು, ಹೈಕಮಾಂಡ್ ಡಿಸೈಡ್ ಮಾಡೋದು ಇದರಲ್ಲಿ ಸುಮ್ನೆ ನೀವ್ ಯಾಕ್ರಿ ತಲೆ ಕೆಡಿಸ್ಕೊಡ್ತೀರಾ? ರಾಹುಲ್ ಗಾಂಧಿ ಮುಂದೆ ಈಗ ರಿಪೋರ್ಟ್ ಅನ್ನ ಕೂಡ ಕೊಡ್ಲಾಗತ್ತೆ. ಆದ್ರೆ ಆಪ್ತರನ್ನ ಮುಂದಿಟ್ಟು ದಾಳವನ್ನ ಉರುಳಿಸ್ತಾ ಇದ್ದಾರೆ.
ಪಕ್ಷ ನಿಷ್ಠೆ, ಶ್ರಮವನ್ನ ಉಲ್ಲೇಖಿಸಿ ಸಿಎಂ ಸ್ಥಾನಕ್ಕೆ ಹೇಗಾದ್ರೂ ಮಾಡಿ ಕ್ಲೈಮ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇಲ್ಲಿ D C M D K Shivakumar ಅವರ ಚಿಂತನೆಯಾಗಿದೆ. ಹೆಂಗಂದ್ರೆ ಈಗಾಗಲೇ ಪಕ್ಷಕ್ಕಾಗಿ ಸಾಕಷ್ಟು ದುಡಿದವರು, ನಿಷ್ಠೆಯಿಂದ ಇದ್ದಾರೆ, ಆ ಶ್ರಮವನ್ನ ಉಲ್ಲೇಖಿಸಿ ಹೇಗಾದ್ರೂ ಮಾಡಿ ಆ ಸಿಎಂ ಸ್ಥಾನವನ್ನ ಕ್ಲೈಮ್ ಮಾಡ್ಕೊಳ್ಬೇಕು ಅನ್ನುವಂಥದ್ದು D C M D K Shivakumar ಅವರ ಚಿಂತನೆಯಾಗಿದೆ. ಸೊ ಅಧಿಕಾರ ಹಂಚಿಕೆ ಸೂತ್ರ ಪಾಲಿಸಲು ಮತ್ತೆ ಮನವಿ ಮಾಡಿಕೊಳ್ಳುವಂತಹ ಸಾಧ್ಯತೆ ಕೂಡ ಹೆಚ್ಚಾಗಿದೆ. ಸೊ ಒಕ್ಕಲಿಗ ಸಮುದಾಯದ ಅಸ್ತ್ರ ಬಳಕೆ ಮಾಡಿಕೊಳ್ಳುವಂತಹ ಪ್ಲಾನ್, ಸೊ ವರಿಷ್ಠರ ನಿರ್ಧಾರ ಅಂತಿಮ ಅಂತಿದ್ದಾರೆ ಡಿ ಕೆ ಶಿವಕುಮಾರ್. ನೀವೇನೇ ಮಾತನಾಡಿ, ನೀವೇನೇ ಗೊಂದಲ ಕ್ರಿಯೇಟ್ ಮಾಡಿ, ಆದ್ರೆ ಫೈನಲಿ ಹೈಕಮಾಂಡ್ ನಾಯಕರು ಏನ್ ತೀರ್ಮಾನ ಮಾಡ್ತಾರೆ ಅದೇ ಫೈನಲ್. ಸೊ ಬೇರೆ ಪಕ್ಷಗಳಿಂದ ಆಫರ್ ಇದೆ ನನಗೆ, ಬೇರೆ ಪಕ್ಷಗಳಿಂದಲೂ ಕೂಡ ಆಫರ್ ಇದೆ ಅಂತ ಹೇಳಿಕೆಗಳನ್ನ ಕೊಡ್ತಿದ್ದಾರೆ D C M D K Shivakumar. So ಇದೊಂದು ಕೂಡ ಪ್ಲಸ್ ಆಗಬಹುದು D C M D K Shivakumar ಅವ್ರಿಗೆ ಸಿಎಂ ಸ್ಥಾನವನ್ನ ಕೊಡೋದಕ್ಕೆ. ಸೊ ಬೇರೆ ರಾಜ್ಯಗಳ ಪಿಸಿಸಿ ಅಧ್ಯಕ್ಷರ ಮೂಲಕ ಒತ್ತಡವನ್ನ ಹೇರಿಸ್ತಾ ಇದ್ದಾರೆ. ಶಾಸಕರ ಬೆಂಬಲ ಪಡೆಯಲು ಈ ರೀತಿಯಾದಂತಹ ರಣತಂತ್ರವನ್ನ ಕೂಡ ರೂಪಿಸ್ತಿದ್ದಾರೆ D C M D K Shivakumar ಅವರು. ಈಗ ಸೈಲೆಂಟ್ ಆಗಿ ಅಸ್ತ್ರವನ್ನ ಪ್ರಯೋಗ ಮಾಡ್ತಿದ್ದಾರೆ. ನನಗೆ ಬೇರೆ ಬೇರೆ ಕಡೆಯಿಂದಲೂ ಕೂಡ ಆಫರ್ ಬರ್ತಾ ಇದೆ, ಆದ್ರೂ ಕೂಡ ನಾನು ಕಾಂಗ್ರೆಸ್ನಲ್ಲಿದ್ದೇನೆ, ಆದ್ರೂ ಕೂಡ ನಿಮ್ಗೊಂಚೂರು ಕರುಣೆ ಇಲ್ವಾ, ನನಗೆ ಸಿಎಂ ಸ್ಥಾನ ಕೊಡಲ್ವಾ ಅನ್ನುವಂತಹ ಅಸಮಾಧಾನ ಕೂಡ ವ್ಯಕ್ತಪಡಿಸ್ತಿದ್ದಾರೆ ಹೈಕಮಾಂಡ್ ನಾಯಕರ ಮುಂದೆ. ಸೊ ನವೆಂಬರ್ ಫಿಫ್ಟೀನ್ತ್ ಜೊತೆಗೆ ಸಿಎಂ ಮೀಟ್ ಆಗ್ತಿದಾರಲ್ಲ, ಅವತ್ತು D C M D K Shivakumar ಅವರು ಕೂಡ ಹೋಗ್ತಿದ್ದಾರೆ. ಆಗ ಏನೆಲ್ಲ ಚರ್ಚೆ ಆಗತ್ತೆ? ಒಂದ್ ಕಡೆ ಸಚಿವ ಸಂಪುಟ ಪುನರಚನೆ ಆದ್ರೆ ಮತ್ತೊಂದು ಕಡೆ ಈಗ ಸಿಎಂ ಸ್ಥಾನಕ್ಕೆ ಪೈಪೋಟಿ ಬಿದ್ದಿದೆ. ಆಗ ಏನಾದ್ರೂ ಹೈಕಮಾಂಡ್ ನಾಯಕರು ಆ ಮೈಂಡ್ ಚೇಂಜ್ ಮಾಡಿ ಓಕೆ ಸಿಎಂ ಸ್ಥಾನ ಚೇಂಜ್ ಆಗಬಹುದು ಅಂತ ಹೇಳಿದ್ರು ಹೇಳ್ಬೋದು, ಹೇಳಕ್ಕಾಗಲ್ಲ.
ಹ್ಮ್ ಹೌದು ಹೌದು ಹಾಗೆ ಅನ್ನಿಸ್ತಾ ಇದೆ. ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಈಗ ನೋಡಿ, ಡಿ ಕೆ ಶಿವ ಅವರ ಪಕ್ಷ ನಿಷ್ಠತೆಯ ಬಗ್ಗೆಯೂ ಕೂಡ ಮಾತಾಡ್ಲೇಬೇಕಾಗುತ್ತೆ.
ಹ್ಮ್ ಹೌದು. ಹ್ಮ್
ಯಾಕಂತಂದ್ರೆ ಪಕ್ಷಕ್ಕಾಗಿ ಹಗಲಿರುಳು ಶ್ರಮಿಸಿದ್ದಾರೆ ಡಿ ಕೆ ಶಿವಕುಮಾರ್ ಅವರು.
ಹೌದು, ಆಬ್ವಿಯಸ್ಲಿ.
ಇದನ್ನ ಪದೇ ಪದೇ ಹೇಳುವಂತಹ ಅಗತ್ಯತೆ ಇಲ್ವೇ ಇಲ್ಲ.
ಹ್ಮ್
ಸಂಘಟನೆ ಪಕ್ಷವನ್ನ ಅಧಿಕಾರಕ್ಕೆ ತರೋದಕ್ಕೆ ಬಹಳ ಎಫರ್ಟ್ ಅನ್ನ ಹಾಕಿದ್ದಾರೆ ಡಿ ಕೆ ಶಿವಕುಮಾರ್ ಅವರು.
ಎಸ್,
ರಾಜ್ಯದಲ್ಲಿ ಸೊರಗಿದ ಪಕ್ಷಕ್ಕೆ ಬೂಸ್ಟ್ ಅನ್ನ ನೀಡಿದವರು ಕೂಡ ಡಿ ಕೆ ಶಿವಕುಮಾರ್ ಅವರೇ.
ಎಷ್ಟು ಆ ಗ್ಯಾರಂಟಿ ಯೋಜನೆಗಳನ್ನ ತಂದು ಯಾವ ರೀತಿ ಪಕ್ಷ ಬೂಸ್ಟ್ ಮಾಡಿದ್ರು.
ಹೌದು, ಪಂಚ ಗ್ಯಾರಂಟಿಗಳ ಪ್ರಮುಖ ರೂವಾರಿ ಕೂಡ ಡಿ ಕೆ ಶಿವಕುಮಾರ್ ಅವರೇ ಆಗ್ತಾರೆ. ಅನ್ನಭಾಗ್ಯ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಯುವ ನಿಧಿ, ಶಕ್ತಿ ಯೋಜನೆ ಏನಿದೆಯಲ್ಲ ಇದರ ಪ್ರಮುಖ ರೂವಾರಿ ಕೂಡ ಡಿ ಕೆ ಶಿವಕುಮಾರ್ ಅವರೇ ಆಗ್ತಾರೆ. ಯಾಕಂತಂದ್ರೆ ಜನರಿಗೆ ಆ ಫ್ರೀ ಯೋಜನೆಯನ್ನ ಕೊಟ್ರೆ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ಒಂದು ಪ್ಲಾನ್ ಅನ್ನ ಸೆಟ್ ಮಾಡಿದವರು ಈ ನಮ್ಮ ಡಿ ಕೆ ಶಿವಕುಮಾರ್ ಅವರು. ಸೊ ಹಾಗಾಗಿ ಡಿ ಸಿ ಎಂ ಆಗಿ, ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷಕ್ಕೆ ಸೇವೆಯನ್ನ ಸಲ್ಲಿಸಿರುವುದರಲ್ಲಿ ಅವರದ್ದೇ ಆದಂತಹ ಒಂದು ಕೊಡುಗೆ ಇದೆ. ಇನ್ನು ಅಧಿಕಾರ ಹಂಚಿಕೆ ಒಪ್ಪಂದದ ಬಗ್ಗೆಯೂ ಕೂಡ ಮೌನವಾಗಿದ್ದಾರೆ. ಕಾರಣ ಮೌನಂ ಸಮ್ಮತಿ ಲಕ್ಷಣಂ. ಹೈಕಮಾಂಡ್ ಹೇಳಿದಂತೆ ನಡೆಯುವ ಪಕ್ಷ ನಿಷ್ಠೆ ಕೂಡ ಅವ್ರು ಪಡ್ಕೊಂಡಿದ್ದಾರೆ. ಪಕ್ಷಕ್ಕಾಗಿ ಜೈಲಿಗೆ ಹೋದೆ ಅನ್ನುವಂಥ ಮಾತುಗಳು ಕೂಡ ಹೇಳಿದ್ದಾರೆ ಪದೇ ಪದೇ. ಸಿದ್ದರಾಮಯ್ಯ ಹೇಳಿಕೆಯನ್ನ ಗೌರವಿಸಿ ಈಗ ಸದ್ಯಕ್ಕೆ ಸೈಲೆಂಟ್ ಆಗಿದ್ದಾರೆ ಡಿ ಕೆ ಶಿವಕುಮಾರ್ ಅವರು. ಅವ್ರು ಸೈಲೆಂಟ್ ಆಗಿರ್ಬೋದು, ಬಟ್ ಇಲ್ಲಿ ಡಿ ಕೆ ಟೀಮ್ ಇದೆಯಲ್ಲ ಅದು ಮಾತ್ರ ಫುಲ್ ವೈಲೆಂಟ್ ಆಗ್ತಾ ಇದೆ. ಗೊಂದಲ ಹೇಳಿಕೆಗಳಿಗೆ ಬ್ರೇಕ್ ಹಾಕಬೇಕು ಅನ್ನುವಂಥ ಒತ್ತಡ ಕೂಡ ಇದೆ. ಯತೀಂದ್ರ ಅವರಿಗೂ ನೋಟಿಸ್ ನೀಡಲೇಬೇಕು ಅಂತ ಪ್ರೆಷರ್ ಇದೆ. ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಧ್ವನಿ ಎತ್ತೋದಕ್ಕೆ ಮನವಿ ಕೂಡ ಮಾಡ್ತಾ ಇದ್ದಾರೆ. ಯತೀಂದ್ರ ಹೇಳಿಕೆ ಬೆನ್ನಲ್ಲೇ ರಾಹುಲ್ಗೆ ಆಹ್ವಾನವನ್ನು ಕೂಡ ಕೊಟ್ಟಿದ್ದಾರೆ. ಈಗಾಗಲೇ ಹೇಳ್ದಾಗೆ ಆ ಒಂದು ಕಡೆ ಏನು ವಿದುರಾಶ್ವತ್ಥಕ್ಕೆ ನವೆಂಬರ್ ಒಂಬತ್ತಕ್ಕೆ ಬರಲೇಬೇಕು ಅಂತ ಆಹ್ವಾನವನ್ನು ಕೂಡ ಕೊಟ್ಟಿದ್ದಾರೆ.
ಹ್ಮ್
ಕೆಪಿಸಿಸಿಯಿಂದ ಗಾಂಧಿ ಶತಮಾನೋತ್ಸವ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದಾರೆ. ಸೊ ಹಾಗಾಗಿ ಆ ಕಾರ್ಯಕ್ರಮಕ್ಕೆ ರಾಹುಲ್ ಗಾಂಧಿ ಅವರೇ ಚೀಫ್ ಗೆಸ್ಟ್ ಆಗಿ ಬರಬೇಕು, ಅವರ ಮುಂದಾಳತ್ವದಲ್ಲೇ ಬದಲಾವಣೆಯ ಚರ್ಚೆ ಕೂಡ ಆಗಬೇಕು ಅನ್ನೋದು ಇಲ್ಲಿ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರ ಪ್ರಶ್ನೆ ಕೂಡ ಆಗಿರುವಂತದ್ದು. ಸೊ ಹಾಗಾಗಿ ಎಲ್ಲವೂ ಕೂಡ ಒಂದು ರೀತಿಯಾಗಿ ಗಮನಾರ್ಹವಾಗಿದೆ. ಡಿ ಕೆ ಶಿವಕುಮಾರ್ ಅವರು ಅವರ ಆಪ್ತ ಗೆಳೆಯರು ಕೂಡ ಹೌದು ರಾಹುಲ್ ಗಾಂಧಿ ಅವರು. ಸೊ ಅವರನ್ನ ಕರೆಸಿ ಏನ್ ಚರ್ಚೆ ಆಗುತ್ತೆ, ನಾಯಕತ್ವ ಬದಲಾವಣೆ ಆಗುತ್ತಾ ಇಲ್ವಾ, ಸುಮ್ಮನೆ ನನ್ನ ಆ ಇಲ್ಲಿವರೆಗೂ ಕೂಡ ಎಳ್ಕೊಂಡ್ ಬಂದ್ಬಿಟ್ರಿ, ಇನ್ನೂ ಕೂಡ ನನಗೆ ಆಸೆ ಆಕಾಂಕ್ಷೆಗಳನ್ನ ಹುಟ್ಟಿಸ್ಬೇಡಿ, ನನಗೂ ಕೂಡ ಹ್ಮ್
ಹ್ಮ್ ಹ್ಮ್ ಹೌದು ಹೌದು ಹೌದು. ಬರೀ ಅವತ್ ಕೊಡ್ತೀನಿ ಇವತ್ ಕೊಡ್ತೀನಿ, ಎರಡು ವರ್ಷ ಆದ್ಮೇಲೆ ಕೊಡ್ತೀನಿ, ಬರೀ ಇದೇ ರೀತಿ ಆದಂತ ಹೇಳಿಕೆಗಳನ್ನ ಕೊಡ್ತಾ ಬಂದಿದ್ದಾರೆ.
ಮಕ್ಳಿಗೆ ಚಾಕ್ಲೇಟ್ ಕೊಡ್ತೀನಿ ಚಾಕ್ಲೇಟ್ ಕೊಡ್ತೀನಿ ಅಂದಂಗ ಆಗೋಯ್ತು. ಈಗ ಡಿ ಕೆ ಶಿವಕುಮಾರ್ ಕೂಡ ಪಾಪ ಅದನ್ನೇ ನಂಬ್ಕೊಂಡ್ ಬಂದಿದ್ದಾರೆ.
ಹೌದು ಹೌದು. ಪಾಪ ಅವ್ರು ಎಷ್ಟರ ಮಟ್ಟಿಗೆ ಸರ್ಕಸ್ ಮಾಡ್ತಿದ್ದಾರೆ ಅಂತಂದ್ರೆ ಆ ಒಂದು ಸ್ಥಾನವನ್ನ ಪಡೆದುಕೊಳ್ಳೋದಕ್ಕೆ ಅವ್ರಿದ್ದಾರೆ.
ಹೌದು
ಅಂತದ್ರಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಅವ್ರು ನೋಡಿದ್ರೆ ಸತೀಶ್ ಜಾರಕಿಹೊಳಿ ಅಂತ ಹೇಳಿ ಹೇಳೋದು ನಿಜಕ್ಕೂ ಅದು ತಪ್ಪಂತ.
ಹೌದು ಹಾಗೆ ಅನ್ನಿಸ್ತದೆ. ನೋಡಿ, ಓಟ್ ಚೋರಿ ಆರೋಪಕ್ಕೆ ಈಗ ಒಂದು ಕಡೆ ಆ ಬಿಗ್ ಟ್ವಿಸ್ಟೇ ಸಿಗ್ತಾ ಇದೆ. ಓಟ್ ಚೋರಿ.